ವೀರಶೈವ ಲಿಂಗಾಯತರಿಗೆ ಲಿಂಗಧಾರಣೆ ಮತ್ತು ಲಿಂಗ ಪೂಜೆ ಅತ್ಯಂತ ಮಹತ್ವಪೂರ್ಣವಾದದ್ದು. ಮನೆಯಲ್ಲಿ ಇರುವವರೆಲ್ಲರ ಮನಸ್ಸು ಶಾಂತವಾಗಿರಬೇಕು, ಮನೆ ನಿರಂತರ ಸಮೃದ್ಧವಾಗಿರಬೇಕು, ಮನೆಯಲ್ಲಿ ಯಾವುದೇ ರೀತಿಯಾಗಿರುವಂಥ ವಿಘ್ನಗಳು ತಲೆ ಎತ್ತಿ ನಿಲ್ಲಬಾರದು ಅಂದ್ರೆ ಮನೆಯಲ್ಲಿರುವವರು ಎಲ್ಲರೂ ಕೂಡ ಲಿಂಗಧಾರಿಗಳಾಗಿ ಕಡ್ಡಾಯವಾಗಿ ಲಿಂಗ ಪೂಜೆಯನ್ನು ಮಾಡಬೇಕು. ಯಾರ ಮನೆಯೊಳಗಿರುವವರು ಎಲ್ಲರೂ ಲಿಂಗಧಾರಣೆಯನ್ನು ಮಾಡಿಕೊಂಡು ಪ್ರತಿದಿನ ತಪ್ಪದೇ ಲಿಂಗ ಪೂಜೆಯನ್ನು ಮಾಡ್ಕೊಳ್ತಾರೋ ಅವ್ರ ಮನೆಗೆ ಮಾಟ, mantra, vamachara, ಮತ್ತೊಂದು ಮುಗಿದೊಂದು ಯಾವುದು ಏನೂ ಆಗಂಗಿಲ್ಲ. ಅವ್ರಿಗೆ ಯಾರು ಏನಾರೇ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರೆ ಮಾಡಿದವರಿಗೆ ತಿರುಮಂತ್ರ ಆಗತ್ತೆ ಹೊರತು ಇವರಿಗೆ ಮಾತ್ರ ಏನೂ ಆಗಂಗಿಲ್ಲ. ಯಾಕೆ ಅಂದ್ರೆ ಯಾರ ಮನೆಯಲ್ಲಿ ಲಿಂಗ ಪೂಜೆ ನಡೀತಾ ಇರ್ತದೋ, ಯಾರು ಮನೆಯಲ್ಲೆಲ್ಲರೂ ಸೇರ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೋ ಅವ್ರ ಮನೆಯೊಳಗೆ ಸ್ವತಃ ಶಿವನೇ ವಾಸ ಮಾಡ್ತಾ ಇರ್ತಾನೆ. ಅವ್ರ ಮನೆಯೇ ಸ್ವರ್ಗ ಕೈಲಾಸ ಅಂತ ಕರೆಸ್ಕೊಳ್ತಾ ಇರ್ತದ. ಮತ್ತು ಕೈಲಾಸಕ್ಕೆ ಯಾರು ಮಾಟ mantra ಮಾಡಿಸ್ತಾರೆ ನಡೀತೈತೇನ ಅದು? ಅದು ಅವರಿಗೆ ತಿರುಮಂತ್ರ ಆಗಿ ಮಾಡಿದವರೇ ಹಾಳಾಗಿ ಹೋಗ್ತಾರ ಹೊರತು ಇವರಿಗೆ ಮಾತ್ರ ಏನೂ ಆಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯಲ್ಲಿ ಯಾವಾಗಲೂ ಆನಂದವಾಗಿರಬೇಕು, ಸಮೃದ್ಧವಾಗಿರಬೇಕು, ಸಂತೋಷವಾಗಿರಬೇಕು, ಖುಷಿಯಿಂದ ಇರಬೇಕು ಅಂದ್ರೆ ಎಲ್ಲರೂ ಲಿಂಗಧಾರಿಗಳಾಗಿ ಲಿಂಗ ಪೂಜೆ ಮಾಡುವಂಥದ್ದನ್ನು ರೂಢಿಸಿಕೊಳ್ಬೇಕು. ಪೂಜೆ ಮಾಡೋ ಕಾಲಕ್ಕೆ ಭಕ್ತಿಯಿಂದ ಲಿಂಗ ಪೂಜೆ ಮಾಡಬೇಕು. ನೀವು ಹತ್ತು ನಿಮಿಷ ಮಾಡಿರಿ, ಹದಿನೈದು ನಿಮಿಷ ಮಾಡಿರಿ, ಎಷ್ಟು ನಿಮಗೆ ಅವಕಾಶ ಸಿಗ್ತದ ಅಷ್ಟೇ ಮಾಡಿದರೂ ಕೂಡ ಮಾಡುವಾಗ ಆ ಕಡೆ ಈ ಕಡೆಗೆ ಮತ್ತೊಂದು ಕಡೆಗೆ ಲಕ್ಷ್ಯವನ್ನು ಕೊಡಲಾರ್ದೇನೆ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕಾಗ್ರ ಚಿತ್ತದಿಂದ ಶಿವನಿಗೆ ತಮ್ಮನ್ನೆಲ್ಲವನ್ನ ಸರ್ವಸ್ವವನ್ನು ಅರ್ಪಣೆ ಮಾಡಿಕೊಂಡು ತಲ್ಲೀನ ಮನೋಭಾವದಿಂದ ಪೂಜೆಯನ್ನು ನೆರವೇರಿಸಬೇಕು. ಭಕ್ತಿ ಅಂತ ಯಾವುದಕ್ಕೆ ಕರೀತಾರೆ ಗೊತ್ತನ್? ಭಕ್ತಿ ಅಂದರೆ ಏನು?
ನಾರದ ಮಹರ್ಷಿಗಳು ಭಕ್ತಿ ಸೂತ್ರದಲ್ಲಿ ಹೇಳಿದ್ದಾರೆ, ಪರಮ ಪ್ರೇಮ ರೂಪ ಭಕ್ತಿ, ಉತ್ಕಟವಾಗಿರುವಂತಹ ಪ್ರೀತಿಯನ್ನೇ ಭಕ್ತಿ ಭಕ್ತಿ ಅಂತ ಕರ್ಕೊಂಡು ಬರ್ತಾರೆ. ಭಕ್ತಿಗೆ ಅನೇಕ ವ್ಯಾಖ್ಯಾನಗಳು ಶಾಸ್ತ್ರದಲ್ಲಿ ನಮಗೆಲ್ಲ ಸಿಗ್ತಾವೆ. ಅದರಲ್ಲಿ ನಿಜಗುಣ ಶಿವಯೋಗಿಗಳು ಬರೆದಿರುವಂಥ ಒಂದು ವ್ಯಾಖ್ಯಾನ ಭಕ್ತಿಯ ಲಕ್ಷಣ ಬಹಳ ಮಾರ್ಮಿಕವಾಗಿರುವಂಥ ಲಕ್ಷಣ. ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದತಿ ಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದೋ ಅಂತೆಯೇ ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ ನಿಜ ಭಕ್ತಿ ಅಂತ ಹೇಳ್ತಾರೆ. ನಾವು ನಿಮಗೊಂದು ಪ್ರಶ್ನೆ ಕೇಳ್ತೀವಿ, ವಿಚಾರ ಮಾಡಿ ಉತ್ತರ ಹೇಳ್ರಿ. ನೀವು ನಿಮ್ಮ ಜೀವನದೊಳಗೆ ಎಲ್ಲಕ್ಕಿಂತಲೂ ಹೆಚ್ಚಾಗಿ, ಎಲ್ಲರಿಗಿಂತಲೂ ಹೆಚ್ಚಾಗಿ ಯಾರನ್ನು ಪ್ರೀತಿ ಮಾಡ್ತೀರಿ? ಯಾರ್ಯಾರ ತಲೆಯಾಗ ಯಾರ್ಯಾರು ಬಂದು ಹೋದ್ರೋ ದೇವ್ರಿಗೆ ಗೊತ್ತೀಗ. ಎಲ್ಲಕ್ಕಿಂತಲೂ ಹೆಚ್ಚಾಗಿ, ಎಲ್ಲರಿಗಿಂತಲೂ ಹೆಚ್ಚಾಗಿ, ಎಲ್ಲ ಸಮಯದಲ್ಲಿ ಯಾರನ್ನು ಪ್ರೀತಿ ಮಾಡ್ತೀರಿ? ಹುಡುಗರನ್ನ ಕೇಳಿದ್ರೆ ತಂದೆ ತಾಯಿ ಅಂತಾವ. ಅದ ಹೊಸದಾಗೆ ಮದುವೆ ಆಗಿದ್ರೆ ಅವ್ರ ಉತ್ತರ ಬೇರೆ ಇರ್ತತಿ. ಆಮೇಲೆ ಮದುವೆ ಆಗಿ ಒಂದು ಒಂದು ನಾಲ್ಕೈದು ವರ್ಷ ಆಗಿತ್ತು, ಅವ್ರಿಗೊಂದು ಮಗು ಆತು ಅಂದ್ರೆ ಅವಾಗ ಮತ್ತೆ ಉತ್ತರ ಚೇಂಜ್ ಆಕತಿ. ಸಣ್ಣ ಹುಡುಗರ್ನ ಕೇಳಿದ್ರೆ ನಮ್ಮ ಅವ್ವ ಅಪ್ಪನಂತ ಹೇಳ್ತಾವ. ಇವು ಅದ ಮದುವೆ ಆಗಿದ್ದ ಹುಡುಗ ಹುಡುಗಿನ ಕೇಳಿದ್ರೆ ಅವ್ರು ಇವ್ರ ಹೆಸರು ಹೇಳ್ತಾರೆ, ಇವ್ರು ಅವ್ರ ಹೆಸರು ಹೇಳ್ತಾರೆ. ಒಂದು ನಾಲ್ಕೈದು ವರ್ಷ ಆಯಿತು, ಅವ್ರಿಗೊಂದು ಮಗು ಹುಟ್ಟಿತ್ತು ಅಂದ್ರೆ ಅವಾಗ ಅವ್ರನ್ನ ಕೇಳಿದ್ರೆ ಅವ್ರಿಬ್ಬರು ಮಗುನ ಹೆಸರು ಹೇಳ್ತಾವೆ. ಆಮೇಲೆ ವಯಸ್ಸಾದ ಮೇಲೆ ಆ ಮಗು ಬೆಳೆದು ದೊಡ್ಡದಾತು, ಇವ್ರಿಗೆ ಉಲ್ಟಾ ಉತ್ತರ ಕೊಡೋಕಾಯ್ತು ಅಂದ್ರೆ ಅವ್ರ ಉತ್ತರ ಮತ್ತೆ ಚೇಂಜ್ ಆಕೈತೆ. ಅವಾಗ ಅದಿರಂಗಿಲ್ಲ. ಅದನ್ನು ಸರಿ ದಾರಿ ತರ್ಬೇಕಂತ ತಿಳ್ಕೊಂಡು ಅದಕ್ಕೊಂದು ಗಂಟು ಹಾಕ್ತಾರೆ ಮತ್ತೆ ತೊಗೊಂಡು ಬಂದು. ಆಮೇಲೆ ಅದಕ್ಕೊಂದು ಹುಟ್ಟತತಿ. ಮೊಮ್ಮಗ ಹುಟ್ಟಿದ ಮೇಲೆ ಕೇಳಿದ್ರೆ ಇವ್ರು ಏನಂತಾರೆ ಗೊತ್ತನ್ರಿ, ಮೊಮ್ಮಗನ್ನ ಹೆಚ್ಚು ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಕಾಲ, ಸಂದರ್ಭ, ಸಮಯ, ಸನ್ನಿವೇಶಕ್ಕೆ ತಕ್ಕಂಗೆ ನಮ್ಮ ಉತ್ತರಗಳು ಬದಲಾವಣೆ ಆಕ್ಕೋತ ಇರ್ತಾವೆ. ಖರೆ ಹೇಳಬೇಕು ಅಂದ್ರೆ ಇದು ನಿಜವಾದ ಉತ್ತರ ಅಲ್ಲ.
ನೀವು ಸಣ್ಣವರಿದ್ದಾಗಿನಿಂದ ಹಿಡ್ಕೊಂಡು ಮುಪ್ಪಾನು ಮುದುಕ ಆಗೋ ತನಕನೂ ಕೂಡ ಎಲ್ಲಕ್ಕಿಂತಲೂ ಹೆಚ್ಚಾಗಿ, ಎಲ್ಲರಿಗಿಂತಲೂ ಹೆಚ್ಚಾಗಿ ಎಲ್ಲರೂ ಯಾರನ್ನು ಪ್ರೀತಿ ಮಾಡ್ತಿರ್ತಾರಂದ್ರೆ ತಮ್ಮನ್ನು ತಾವು ಪ್ರೀತಿ ಮಾಡ್ತಿರ್ತಾರ. ನಮ್ಮನ್ನು ನಾವು ಪ್ರೀತಿ ಮಾಡ್ತಿರ್ತೀವಿ ಎಲ್ಲಕ್ಕಿಂತ ಹೆಚ್ಚಾಗಿ, ಹೌದಿಲ್ಲ? ಎಲ್ಲರಿಗಿಂತಲೂ ಹೆಚ್ಚು ಯಾರ ಮೇಲೆ ನಮ್ಮ ಪ್ರೀತಿ ಇರ್ತದೆ ಅಂದ್ರೆ ಮೊದಲು ನಮ್ಮ ಮೇಲೆ, ಆಮೇಲೆ ಎರಡನೇ ಸ್ಥಾನ ಏನಾದರೂ ಇದ್ರೆ ಅದು ಅವ್ವ, ಅಪ್ಪ, ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ರೊಕ್ಕ ರೂಪಾಯಿ ಎಲ್ಲ ಪ್ರೀತಿಯ ಎರಡನೇ ಸ್ಥಾನದಲ್ಲಿರೋರೆಲ್ಲ ಅವರು. ಆದ್ರೆ ನಮ್ಮನ್ನು ಬಿಟ್ಟು ನಾವು ಇನ್ನೊಬ್ರನ್ನ ಹೇಳ್ತಿರ್ತೀವಿ ಅಷ್ಟೆ. ಪ್ರಸಂಗ ಬಂತು ಅಂದ್ರೆ ನಮ್ಮ ಸಲುವಾಗಿ, ನಾವು ಉಳಿಬೇಕು ಅನ್ನೋದ್ರ ಸಲುವಾಗಿ ಬಹಳ ಹಣವನ್ನು ಪ್ರೀತಿ ಮಾಡುವ ಮನುಷ್ಯನೂ ಕೂಡ ಪ್ರಸಂಗ ಬಂದ್ರೆ ರೊಕ್ಕ ಬೇಕಾದಷ್ಟು ಹೋಗ್ಲಿ ಡಾಕ್ಟರ್, ನಾವು ಉಳಿಬೇಕು ನೋಡ್ರಿ ಅಂತಾನೆ ಅಂತಾನಿಲ್ಲ. ಯಾಕೆ ಅಂದ್ರೆ ತನ್ನ ಮ್ಯಾಲಿನ ಪ್ರೀತಿ ಇದು ಚಿಕ್ಕ ಬಾಲಕನಿಂದ ಹಿಡ್ಕೊಂಡು ಸ್ಮಶಾನಕ್ಕೆ ಹೋಗೋ ತನಕ ಹಂಗೇ ಇರ್ತತಿ, ಬದಲಾಗಂಗಿಲ್ಲ. ವಯಸ್ಸಿನಾಗರ ಇರಲಿ, ವಯಸ್ಸಾಗಿದ್ದರೆ ಇರಲಿ, ದವಾಖಾನೆಗರ ಇರಲಿ, ನಾಳೆ ಹೊಕ್ಕಾನಂದ್ರು ಇವತ್ತು ಅವನ ಮೇಲಿನ ಪ್ರೀತಿ ಅದು ಕಡಿಮೆ ಆಗಿರಂಗಿಲ್ಲ, ಕಡಿಮೆ ಆಗಿರಂಗಿಲ್ಲ. ನಿಜಗುಣ ಶಿವಯೋಗಿಗಳ ಭಕ್ತಿ ಅಂತ ಯಾವುದಕ್ಕೆ ಕರಿಬೇಕು ಅನ್ನೋದಕ್ಕೆ ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಏನು ಹೇಳ್ತಾರಂದ್ರೆ, ಎಲ್ಲ ಕಾಲ, ಎಲ್ಲ ದೇಶ, ಎಲ್ಲ ಪರಿಸ್ಥಿತಿ, ಎಲ್ಲ ಸಂದರ್ಭಗಳಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಾಗಿ ತನ್ನ ಮೇಲೆ ಏನು ಪ್ರೀತಿ ಇರುತ್ತಲ್ಲ, ತನ್ನ ಮೇಲಿನ ಪ್ರೀತಿಯನ್ನೇ ತೆಗೆದು ಗುರುಗಳ ಮೇಲೆ ಮತ್ತು ದೇವರ ಮೇಲೆ ಆ ಪ್ರೀತಿಯನ್ನು ಇಟ್ಟರೆ ಅದಕ್ಕೆ ಭಕ್ತಿ ಅಂತ ಕ ಅದಕ್ಕೆ ಭಕ್ತಿ ಅಂತ ಕರಿಬೇಕು ಅಂತ ಹೇಳ್ತಾರೆ ಅವ್ರು. ಅಂದ್ರೆ ತನ್ನಷ್ಟೇ ದೇವರನ್ನ, ತನ್ನಷ್ಟೇ ಗುರುವನ್ನು ಕೂಡ ಯಾವ ಮನುಷ್ಯ ಪ್ರೀತಿಸ್ತಾನೋ, ಉತ್ಕಟವಾಗಿರುವಂತಹ ಪ್ರೇಮವನ್ನು ಅವ್ರ ಮೇಲೆ ಇಟ್ಕೊಂಡಿರ್ತಾನೋ ಅವನು ಭಕ್ತ ಅಂತ ಕರೆಸ್ಕೊಳ್ತಾನ. ಆ ರೀತಿಯಾದ ಪ್ರೇಮಕ್ಕನ ಭಕ್ತಿ ಭಕ್ತಿ ಅಂತ ಕರೀತಾರೆ. ಪೂಜೆ ಮಾಡೋ ಕಾಲಕ್ಕೆ ಅಷ್ಟು ಪ್ರೀತಿಯಿಂದ ಆ ದೇವರನ್ನು ನಾವು ಪೂಜೆ ಮಾಡಬೇಕು. ಮನಸ್ಸು ಒಂದು ಕಡೆಗೆ, ನಾವು ಒಂದು ಕಡೆಗೆ ಇದ್ಕೊಂಡು ಪೂಜೆ ಮಾಡಿದ್ರೆ ಆ ಪೂಜೆ ಅಷ್ಟು ಪರಿಣಾಮವನ್ನು, ಅಷ್ಟು ಫಲವನ್ನು, ಅಷ್ಟು ನೆಮ್ಮದಿಯನ್ನು ಉಂಟು ಮಾಡೋದಿಲ್ಲ. ಅದಕ್ಕೆ ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು, ತಲ್ಲೀನರಾಗಿ ಪೂಜೆ ಮಾಡಬೇಕು. ಉಳ್ದೆಲ್ಲ ಇದ್ದೇ ಇರ್ತೈತಿ ಪ್ರಪಂಚ, ವ್ಯವಹಾರ, ವ್ಯಾಪಾರ, ಉದ್ಯೋಗ ದಿವ್ಸ ತುಂಬ ಇರ್ತದ. ಆದ್ರೆ ಪೂಜೆ ಮಾಡೋ ಕಾಲಕ್ಕೆ ಮಾತ್ರ ಅದನ್ನೆಲ್ಲವನ್ನು ಬಿಟ್ಟು ಏಕಾಗ್ರ ಚಿತ್ತದಿಂದ ಪೂಜೆಯನ್ನು ಮಾಡಬೇಕು. ಆಮೇಲೆ ಇನ್ನೂ ಒಂದು ಮಾತು ಮುಂದುವರೆದು ಹೇಳಬೇಕು ಅಂದ್ರೆ, ಪೂಜೆ ಮಾಡೋ ಕಾಲಕ್ಕೆ ನಿಮ್ಮ ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳನ್ನು ಜೊತೆಗೆ ಕರ್ಕೊಂಡು ಪೂಜೆ ಮಾಡಬೇಕು. ಬಹಳ ಮನೆಗಳಲ್ಲಿ ಏನಾಗ್ತಾ ಇದ್ದಾವೆ ಅಂದ್ರೆ, ನಮ್ಮ ಮಕ್ಕಳು ಕಲಿಬೇಕು, ಶಾಣೆ ಆಗಬೇಕು, ಹುಷಾರಾಗಬೇಕು, ಬುದ್ಧಿವಂತರಾಗಬೇಕು ಅಂತ ಹೇಳಿ ಎದ್ದು ಕೂಡಲೇ ಮೊದಲು ಬಡ ಬಡ ಅಡುಗೆ ಮಾಡಿ ಅವ್ರ ಟಿಫಿನ್ ಬಾಕ್ಸ್ ಕಟ್ಟಿ ಅವ್ರು ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಅವ್ರನ್ನ ಹೊರಗೆ ಕಳಿಸಿದ ಮೇಲೆ ಇವ್ರದ್ದು ಪೂಜೆ ಚಾಲು ಆಕತಿ ಭಾಳ ಮನೆಯಲ್ಲಿ. ಆದರೆ ಇದು ಪದ್ಧತಿ ಅಲ್ಲ. ಅವ್ರು ಹೋಗೋದಕ್ಕಿಂತಲೂ ಮೊದಲು ನೀವು ಸ್ನಾನ ಮಾಡಬೇಕು. ಆ ಮಕ್ಕಳನ್ನು ಕೂಡ ಜೊತೆಗೆ ಕರ್ಕೊಂಡು ಒಂದು ಹತ್ತು ನಿಮಿಷ, ಭಾಳತ್ತೇನು ಹತ್ತಂಗಿಲ್ಲ, ಒಂದು ಹತ್ತು ನಿಮಿಷ ಅವ್ರಿಗೆ ಅವರನ್ನು ಜೊತೆಗೆ ಕರ್ಕೊಂಡು ಪೂಜೆ ಮಾಡಬೇಕು. ಪೂಜೆಯಲ್ಲಿ ಅವರು ಕೂಡ ಪ್ರತಿನಿತ್ಯ ಪಾಲ್ಗೊಳ್ಬೇಕು. ಅದರಿಂದ ಏನಾಗುತ್ತೆ ಅಂದ್ರೆ, ಆ ಮಕ್ಕಳ ಮನಸ್ಸು ಅಂದ್ರೆ ಹಸಿಗಾಡಿದ್ದಂಗೆ ಅದು. ನಾವು ಏನು ಒಗಿತೀವಿ ಅದನ್ನು ಪಟ್ ಅಂತ ಹಿಡ್ಕೊಳ್ತಿರ್ತದೆ. ನೀವು ದಿನಾಲೂ ಸ್ನಾನ ಮಾಡಿದ ಮೇಲೆ ನಿಮ್ಮ ಜೊತೆಗೆ ಕರ್ಕೊಂಡು ಅವ್ರನ್ನ ಪೂಜೆ ಮಾಡಿಸ್ಕೊಂಡು ಆಮೇಲೆ ಸಾಲಿ ಪಾಲಿ ಮುಂದೆ ಕೆಲ್ಸಕ್ಕೆ ಹಚ್ಚಿದ್ರಿ ಅಂದ್ರೆ ಅವ್ರೇನು ಮಾಡ್ತಾರೆ ಅಂದ್ರೆ, ನೀವು ಬ್ಯಾಡಂದ್ರೂ ಕೂಡ ಮುಂದೆ ದೊಡ್ಡವರಾದ ಮೇಲೆ ಆ ಲಿಂಗವನ್ನು, ಲಿಂಗ ಪೂಜೆಯನ್ನು ನಿತ್ಯ ಮಾಡ್ಕೋತ ಹೋಗ್ತಾರೆ. ಅಷ್ಟೇ ಅಲ್ಲ, ಇಷ್ಟು ಒಳ್ಳೆಯ ಸಂಸ್ಕಾರ ಕೊಟ್ಟಿರುವಂತಹ ನಮ್ಮ ತಂದೆ ತಾಯಿ ನಮ್ಮ ಜೀವನಕ್ಕೆ ದೇವರಿದ್ದಂಗೆ ಅಂತ ಹೇಳಿ ಅವ್ರ ವಯಸ್ಸಿಗೆ ಬಂದಮೇಲೆ ನಿಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ, ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ. ನೀವೇನು ಮಾಡ್ತೀರಿ ಅಂದ್ರೆ, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಚಲೋ ನೌಕರಿ ಸಿಗಬೇಕು, ಚಲೋ ಪಗಾರ ಬರಬೇಕು, ಅವರು ವಿದೇಶಕ್ಕೆ ಹೋಗ್ಬೇಕು ಅಂತ ಹಿಂಗೆಲ್ಲ ಕನಸು ಕಂಡು ಒಳ್ಳೆಯ ಸಂಸ್ಕಾರ ಕೊಡ್ಲಾರ್ದನ ಭೌತಿಕವಾಗಿ ಅವ್ರನ್ನ ಚೆನ್ನಾಗಿ ಬೆಳೆಸ್ತೀರಿ. ನೀವು ಅಂದ್ಕೊಂಡು ಎಲ್ಲ ಸಂಕಲ್ಪಗಳು ಪೂರ್ಣ ಆಗ್ತಾವ, ಚಲೋ ಬೆಳಿತಾವ, ವಿದ್ಯಾವಂತರಾಗ್ತಾರ, ಚಲೋ ಪಗಾರು ಬರ್ತಾವ. ಆಮೇಲೆ ಅವ್ರು ಕಲಿತು ಶರಣರಾಗಿ ಯಾವುದೋ ಒಂದು ದೇಶಕ್ಕರ ಹೋಗ್ತಾರ, ಇಲ್ಲ ಅಂದ್ರೆ ಯಾವ್ದಾರು ಒಂದು ದೊಡ್ಡ ಸಿಟಿಗರೇ ಹೋಗ್ತಾರ. ನೀವು ಅನಾಥಾಶ್ರಮನೋ ವೃದ್ಧಾಶ್ರಮನೋ ಎಲ್ಲೋ ಒಂದು ಕಡೆ ಹಿಡ್ಕೊಂಡು ಸುಮ್ಕೊಂಡಿರ್ಬೇಕಾಕತಿ. ಅದಕ್ಕೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡೋದು ಕೂಡ ಬಹಳ ಮುಖ್ಯ ಅನ್ನೋ ಭಾವನೆಯನ್ನು ಇಟ್ಕೊಂಡು ಮಕ್ಕಳನ್ನು ಜೊತೆಗೆ ಕರ್ಕೊಂಡು ಪೂಜೆ ಮಾಡುವಂತಹ ಪದ್ಧತಿಯನ್ನು ಮನೆಯೊಳಗೆ ಎಲ್ಲರೂ ರೂಢಿ ಮಾಡ್ಕೊಳ್ಬೇಕು ಅನ್ನುವಂತಹ ಕರೆಯನ್ನು ನಮಗೆಲ್ಲ ಕೊಡಮಾಡ್ತಾ.